Thank you.
ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ.
ಅತ್ತಾಗ ಬೈದ್ರ?
ಹೌದು, ಸ್ವಲ್ಪ ಎಂಜಿನ ಸಾವಾರೆ, ಎಂಜಿನ ಸಾವಾರೆ.
TRIVYA, TRIMOKSHI.
ಏ ಅವೆಲ್ಲ ನೋಡಿದೀನಿ.
ಯಾಕೆ ಇವರು ಸಪ್ಪೆ ಆದ್ರು?
ನನ್ನ ಹೃದಯದ ಬಡಿತ ನಿನಗೆ ಕೇಳಿಸದೆ ಹೋಯ್ತಾ?
Karnataka Bulldozers, all the best. Hi ಎಲ್ರಿಗೂ ನಮಸ್ತೆ, DHANRAJ ACHAR VLOGS ಚಾನಲ್ಗೆ ಸ್ವಾಗತ ಸುಸ್ವಾಗತ. After Bigg Boss first time ನಾನು ವ್ಲಾಗ್ ಮಾಡ್ತಿದ್ದೀನಿ. ಹಾಗೆ ನನ್ನ ಮಗಳು ಕೂಡ ಫಸ್ಟ್ ಟೈಮ್ ಬರ್ತಿದ್ದಾಳೆ. ಇವತ್ತು ವ್ಲಾಗ್ ಸ್ಪೆಷಲ್ ಏನಂದರೆ ನಾವು CCL ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ನನಗೇನು CRICKET ಲ್ಲಿ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ, ಬಟ್ ಇವತ್ತು ಹೋಗೋ ಒಂದು ಖುಷಿ ಬೇರೆ. ಏನಂದರೆ ನಮ್ಮ BIGBOSS ಟೀಮ್ ಕೂಡ ಬರ್ತಿದೆ, ಅದರ ಜೊತೆಗೆ SUDEEP ಸರ್ನ ಟೀಮು, ತಂಗಿ ಜಿಂಕೆ ಭವ್ಯ ಅವರು ಕೂಡ ಕಾಲ್ ಮಾಡಿದ್ದೆ, ಬರ್ತೀನಿ ಅಂತ ಅಂದಿದ್ದಾರೆ. ಅವ್ರು ಸಿಕ್ಕರೆ ಅವ್ರ ಹತ್ರನೂ ಮಾತಾಡ್ಸೋಣ. ಅದರ ಜೊತೆಗೆ ಮುಖ್ಯವಾಗಿ ನಾನು ಹೋಗೋದಕ್ಕಿಂತ ಮುಂಚೆ ಟಾಣ ಈಗ ಇಲ್ಲೊಂದು ಗಿಫ್ಟ್ ಕಳಿಸಿದ್ದಾರೆ. ಈ ಗಿಫ್ಟ್ ಬಾಕ್ಸ್ ಕಳಿಸಿದ್ದು ಬೇರೆ ಯಾರಲ್ಲ, CCL ಕಡೆಯಿಂದ. ಏನಿದೆ ನೋಡೋಣ. ಹೌದು, ಜರ್ಸಿ ಸಿಕ್ಕಿದೆ. ಏಯ್, ನನ್ನ ಹೆಸರು ಕೂಡ ಇದೆ, ಧನು. ಚೆನ್ನಾಗಿದೆ ಅಲ್ಲ?
Coming through with a I don't give a damn mentality. Flowing with the love and she do it for the family.
KARNATAKA BULLDOZER ಜರ್ಸಿನ ನನ್ನ ಮಗಳಿಗೆ ಹಾಕ್ಸಿದ್ದೀನಿ ಫಸ್ಟ್, ಅವಳೆ ಹಾಕ್ಲಿ ಅಂತ. ಹೇಗಿದೆ ಮಗಳು, ಹೇಗಿದೆ? CCL celebrity cricket league tapioca chips.
ಅಣ್ಣ ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ತುಂಬ thanks. ನಮ್ಮ KARNATAKA BULLDOZER ಮತ್ತು ತೆಲುಗು ವಾರಿಯರ್ಸ್ ಮಧ್ಯೆ ಬಿಗ್ ಫೈಟ್ ಇದೆ. ನಾವು ದೇವರ ಹತ್ರ ಕೇಳೋದಿಷ್ಟೇ, SUDEEP ಸರ್ ಟೀಮ್ ಗೆದ್ದು ಬರಬೇಕು. ನಮ್ಮ BIGBOSS ಮಾಸ್ಟರ್ ತ್ರಿವಿಕ್ರಮ್ ಅವರು ಕೂಡ ಇದ್ದಾರೆ. ಅವರು ಮೋಸ್ಟ್ಲಿ ಇವತ್ತು ಆಟ ಆಡ್ತಿಲ್ಲ ಅಂತ ಅನ್ಸುತ್ತೆ.
ಅವ್ರಿಗೂ ಆಲ್ the best ಹೇಳ್ತಾ ನಾವು ಈ ಲಾಗ್ನ ಕಂಟಿನ್ಯೂ ಮಾಡೋಣ.
A few hours later.
Hi ತಂಗಿ ಜಿಂಕೆ, ಹಾಯ್ ತಂಗಿ ಜಿಂಕೆ, ಇಲ್ಲಿ ನೋಡಿ.
ಎಲ್ಲಿ ನಿಮ್ಮ ದೋಸ್ತ? ದೋಸ್ತ ಊರಲ್ಲಿ ಸುಸ್ತ, ಬಿಸಿ ಬಿಸಿ ಬಿಸಿ. ದೋಸ್ತನ ಬರ್ಬೇಕಿತ್ತು, ಬಟ್ ಕಾರಣಾಂತರದಿಂದ ಬರ್ಲಿಕ್ಕೆ ಆಗ್ಲಿಲ್ಲ. ಹಾಗಾಗಿ ಅವ್ರ ಪರವಾಗಿ ಅವರ ದೋಸ್ತ ಬಂದಿದ್ದಾರೆ.
HANUMANTHU ಬೇಕು ನಂಗೆ, HANUMANTHU ಬೇಕು, HANUMANTHU ಬೇಕು ನಂಗೆ, HANUMANTHU ಬೇಕು.
ನಿನ್ನಲ್ಲಿ ಇವತ್ತು ಲಕ್ಷಣಗಳು ಕಾಣಕತ್ತು ಕ್ಯಾಪ್ಟನ್ ಏನದು?
ಮನೆಯ ಮುಂದಿನ ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿರುವ ನಿಮಗೆ ಅಭಿನಂದನೆಗಳು.
ರಾಜ ನಮ್ಮ ಧನರಾಜ, BIGBOSS ಮನಿಯ ತೇಜ ಧನರಾಜ, ಮಾಡೋ ನೀ ಮಜಾ ಧನರಾಜ.
ಈಗ ಅವರ ಪರವಾಗಿ ಅವರ ದೋಸ್ತ ಬಂದಿದ್ದಾರೆ, ಬಟ್ ಸ್ಟಿಲ್ ನೀವು ಹಾಗೂ ನಿಮ್ಮ ದೋಸ್ತರ ಪರವಾಗಿ ಇಷ್ಟೂ ಜನ ನಿಮ್ಮ ಪ್ರೀತಿಸುವಂತವ್ರಿಗೆ ಸೊ ಏನಂತ ಹೇಳ್ತೀರಾ?
ತುಂಬಾ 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 ಖುಷಿ ಆಗುತ್ತೆ. ಇಲ್ಲಿ ನಾನು ಸಪೋರ್ಟ್ ಮಾಡ್ತಿರೋ ಅಷ್ಟು ಜನರಿಗೆ ಅಣ್ಣ ಜಿಂಕೆ ಮತ್ತು ತಂಗಿ ಜಿಂಕೆಯಿಂದ
ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ.
Thank you so much. Love you, love you, love you so much.
ಅಲ್ಲ, ಇದು ಧನರಾಜ್ ಅವ್ರಿಗೆ, ಭವ್ಯ ಅವ್ರಿಗಲ್ಲ. ಭವ್ಯ ಅವ್ರಿಗೆ ಲವ್ you 3.
Master, ನಮ್ಮ ಮಾಸ್ಟರ್ ಕೂಡ ಇಲ್ಲೇ ಇದ್ದಾರೆ. ಇವತ್ತು ಆಡಲ್ವಾ ನೀವು?
ಧನು BIGBOSS ಒಳಗಿದ್ರಿಂದ ನಾನು ಆಟ ಆಡಕ್ ಸೇರಿಸ್ಕೊಂಡಿಲ್ಲ, ಧನು ಪ್ರಾಕ್ಟೀಸ್ ಮಾಡಿಲ್ಲ ಅಂತ. ಚೈತ್ರ ಅವರು ಉಸ್ತುವಾರಿ ಆಗಿದ್ರೆ ಹೇಗಾಗ್ಬೋದು? ಚೈತ್ರ ಅವರು ಉಸ್ತುವಾರಿ ಆಗಿದ್ದಿದ್ರೆ ಎಲ್ಲಾರನ್ನೂ ಔಟ್ ಕೊಟ್ಟಿರೋರು.
ನಿಮ್ಮ ಟ್ರೋಲ್ಸ್ ನೋಡಿ ಏನನ್ಸ್ತು?
ನಾನು ಇನ್ನೂ ಯಾವುದು ನೋಡಿಲ್ಲ ಅದನ್ನು.
ಏ TRIVYA Trimokshi.
ಏ ಅವೆಲ್ಲ ನೋಡಿದ್ದೀನಿ, ಎಲ್ಲ ಚೆನ್ನಾಗೇ ಮಾಡ್ತಾ ಇದ್ದಾರೆ.
ಇವತ್ತೊಂದು ಕಳ್ಸಿದೆ ನೋಡಿದ್ರ ಒಂದು ವಿಡಿಯೋ?
ಯಾವುದು ಇಲ್ಲ ಇಲ್ಲ ನೋಡಿಲ್ಲ.
ಆಫ್ಟರ್ BIGBOSS ಮುಗ್ದ ಮೇಲೆ TRIMOKSHI ಫ್ಯಾನ್ಸ್ ಮಾಡಿರೋ ವಿಡಿಯೋನ ತ್ರಿವಿಕ್ರಮ್ ಉಳ್ದ ಕಂಟೆಸ್ಟೆಂಟ್ಗಳೆಲ್ಲ ನೋಡಿದ್ರೆ ಯಾವ ತರ ಇರುತ್ತೆ ಅಂತ.
ಯಾಕೆ ಹೇಳಿಲ್ಲ? ನಿನ್ನೆ ಕೇಳ್ತಾ ಇರೋದು, ಯಾಕೆ ಹೇಳಿಲ್ಲ? ಯಾಕೆ ಹೇಳಿಲ್ಲ?
ನೋಡಿಲ್ಲ.
ಯಾಕೆ ಇವರು ಸಪ್ಪೆ ಆದ್ರು?
ನನ್ನ ಹೃದಯದ ಬಡಿತ ನಿನಗೆ ಕೇಳಿಸದೆ ಹೋಯ್ತಾ?
ಕೂಗಿದರೂ ನನಗೆ ಅಯ್ಯೋ ಕಿವುಡಾಗೋಯ್ತಾ.
ಇದೇ ಗೊತ್ತು ಬಾ ಅಂತ ಅಂದ್ರೆ ನಾನು ಇಲ್ಲ ಫೋನ್ ನೋಡ್ತಿದ್ದೀನಿ, ನೆಟ್ವರ್ಕ್ ಸಿಗ್ತಿಲ್ಲ, ಹಂಗಾಗಿ ಫೋನ್ ನೋಡ್ತಿದ್ದೀನಿ.
ಸರಿ, ಈಗ ಮ್ಯಾಚ್ ನೋಡೋಣ, ಇಂಟ್ರೆಸ್ಟಿಂಗ್ ಆಗಿ ನಡೀತಾ ಇದೆ.
Yeah.
ಆಮೇಲೆ ಮತ್ತೆ ಲಾಕ್
4 4 4 4 4.
ಓಕೆ ತಂಗಿ ಜಿಂಕೆ ಮಂಜಾರ್ ಮಂಜಾರ್ ಏನನ್ಸ್ತಿದೆ?
Super super ultimate.
ನಿನ ಮಾರಿ ನೋಡಂಗ ಆಗೈತಿ, ನಿನ ಮಾರಿ ನೋಡಂಗ ಆಗೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ.
ಎಲ್ರು DOSTHA DOSTHA ಅಂತಾನೆ ಕರೀತಿದ್ದಾರೆ.
Dosta super.
ಸೂಪರ್ ಆಗಿದೆ, ನಾನು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. ಅರಣ್ಯಣ್ಣ ಹೇಗಿದೆ ಎಕ್ಸ್ಪೀರಿಯನ್ಸ್? ನಮಗೆ ಇದು ಹೊಸದು.
ನಮ್ಗೆ ಸಹ ಹೀಗೆ ನಿಮ್ಮ ಹಾಗೆ ಹೊಸತೆ ಇದ್ದದ್ದು, ಹೋಗ್ತಾ ಹೋಗ್ತಾ ಅಭ್ಯಾಸ ಆಗ್ತದೆ. ಬಟ್ ಈ ಈ ಈ ಪ್ರೀತಿ ಉಂಟಲ್ಲ, ಇದು ನಾವು ಎಂತ ಮಾಡಿದ್ರು ಹೇಗೆ ಸಹ ಕೊಂಡ್ಕೊಳ್ಳಿಕ್ಕೆ ಆಗುದಿಲ್ಲ. ಅದು ಬಂದ ಆಶೀರ್ವಾದ ಮಾತ್ರ.
ನಿಜ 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 ನಿಜ.
ಹೌದು, ಅದು ನಾವೇನು ಪುಣ್ಯ ಮಾಡಿದ್ವಿ ಅಂತ ಗೊತ್ತಿಲ್ಲ, ಬಟ್ ಈ ತರ ಒಂದು ಜನ ನಮ್ಗೆ ಆಶೀರ್ವಾದ ಮಾಡೋದೇ ನಮ್ಮ ಭಾಗ್ಯ ಈ ಜನ್ಮದಲ್ಲಿ.
ಈ BIGBOSS ಇಂದ ಬಂದ ಮೇಲೆ ಈ ಕ್ರೇಜ್ ನೋಡ್ಬೇಕಾದ್ರೆ ನಾವೆಷ್ಟೋ ಪುಣ್ಯ ಮಾಡಿದೀವಿ ಅಂತ ಅನಿಸ್ತದೆ.
ಹೌದು, ನನ್ಗೆ ಅಂದಾಜೇ ಇರ್ಲಿಲ್ಲ. ನಾನು BIGBOSS ಹೋದಾಗ ನಂಗೆ ಅಂದಾಜೇ ಇರ್ಲಿಲ್ಲ ಏನಾಗ್ತದೆ ಅಂತ. ಬಟ್ ಆಚೆ ಬಂದ್ಮೇಲೆ ನೋಡಿದ್ರಾಗ್ಲೇ ಗೊತ್ತಾದ್ದು ಅದರ ಮ್ಯಾಗ್ನಿಟ್ಯೂಡ್ ಏನು ಅಂತ. ಅದು ಇವಾಗ್ಲೂ ಕಾಣ್ತಾ ಇದೆ ನಿಮ್ಗೆ.
ಅಭಿಮಾನಿಗಳೇ ನಮ್ಮನೆ ದೇವ್ರು, ನಿಮ್ಮಿಂದಾನೆ ನಮ್ಮೆದೆ ಉಸಿರು.
ಧನರಾಜ್ ಅವರೇ, ನಿಮ್ಮ ಸಖತ್ತಾಗಿತ್ತು, ಗಮ್ಮತ್ ಎಂಜಾಯ್ ಮಾಡಿದ್ವಿ. ಅದು ಸ್ವಲ್ಪ ಜಾಸ್ತಿ ಹತ್ರ ಅಂತ ನಂಗೆ ಅದೊಂದೇ ಬೇಜಾರು.
ಆತು ಅತ್ತಾಗ ಬೈದ್ರ
ಹೌದು, ಸ್ವಲ್ಪ ಎಂಜಿನ ಸಾವಾರೆ, ಎಂಜಿನ ಸಾವಾರೆ.
ಎಲ್ರು ಕೂಡ ಹೇಳಿದ್ದದೇ. ಬಟ್ ನನಗೆ ಅದಂದ್ರೆ ಖುಷಿ ಖುಷಿ.
ಅಂದ್ರೆ ಇಮೋಷನಲಿ ಸಪೋರ್ಟ್ ಇರೋದಿದ್ದಾಗ ಹಾಗೆ ಆಗ್ತದೆ, ಆದ್ರೆ ಒಂದ್ ಸ್ವಲ್ಪ ಗಟ್ಟಿ ಇರ್ಬೇಕಿತ್ತು ಅಂತ ನನ್ನ ಅನಿಸಿಕೆ.
ಹೌದು, ಆದ್ರೆ BIGBOSS ಬಂದ ಮೇಲೆ ಈಗ ಸ್ವಲ್ಪ ಕಾನ್ಫಿಡೆನ್ಸ್.
ಈಗ ಅದು BIGBOSS ಎಲ್ಲ ಪಾಠ ಕಲಿಸ್ತದೆ.
ನಿಜ ನಿಜ.
ಹೌದು,
ನಾನು ಅಂತ ಸಿಚುವೇಶನ್ ಫೇಸ್ ಮಾಡಿರ್ಲಿಲ್ಲ.
ಮಾಡಿಲ್ಲ.
ಆಮೇಲೆ ಆಮೇಲೆ ನಂಗೆ ಗೊತ್ತಾಯ್ತು ನಾನು ಎಲ್ಲೆಲ್ಲಿ ಎಡವಿದ್ದೀನಿ ಅಂತ. ಬಟ್ ಇದೊಂದು ಪಾಠ.
ಹೌದು, ಖಂಡಿತ ಖಂಡಿತ.
Thank you. ಆಯ್ನಾತು ಬೇಗ ಮದಿಮೆದ ಏಪ.
ಸದ್ಯಡೆ
Thank you.
ಲಕ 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 ಉ ಅ ಉ ಆ.
ನೋಡ್ದೆ ಧನ್ರಾಜ್,
ಎಲ್ಲಿ ಎಲ್ಲಿ ನೋಡ್ದೆ?
ನೀವೆಲ್ಲ ನಗದು ಚೆನ್ನಾಗಿಲ್ಲ, ಫ್ರೆಂಡ್ಸ್ ಆಗೋದು ಆ ಥರ ಇಲ್ಲ.
ಹೌದಾ, ಖುಷಿ ಆಯ್ತಾ?
ಹಾ, ನಾನ್ ನಿಮ್ಮನ್ನ ನೋಡ್ತೀನಿ BIGBOSS.
ಏನ್ ಹೆಸರು ನಿಂದು?
ಶ್ರೀನವ್ ಅಂತ.
ರೀನಾ ಅಂತ. Thank you ಪುಟ್ಟ. ವಾ, ಎಂತ ಪ್ರೀತಿ ಇದು.
Kichcha Kichcha
Kichcha Kichcha Kichcha Kichcha Kichcha Kichcha. Hanumantha ಊರಲ್ಲಿದ್ದಾರೆ. Thank you, thank you, thank you, thank you. Oh shoe
DOSTHA ಎಲ್ಲಿ? DOSTHA
ದೋಸ್ತ ದೋಸ್ತ
ಊರಲ್ಲಿ. Thank you, thank you, thank you. ಎಲ್ರು ನಮ್ ದೋಸ್ತಾನ ಕೇಳೋದೇ ಆಯ್ತು.
ಸರಿಯ ಗೆಳೆಯ ಸರಿಯ, ಇದು ಸರಿಯ ಸರಿಯ ಗೆಳೆಯ, ಮಾತಿಗೆ ತಪ್ಪದೆ ಪ್ರಾಣನೂ ಕೊಟ್ಟರೆ.
ಅಲ್ಲಿದ್ದಾರೆ.
ಆಯ್ ಆಯ್ ಆಯ್, ಇಲ್ಲ ನೋಡಿ, D boss D boss D boss D boss.
YouTube channel ಬರ್ತಾ ಬಾಯ್, ಈ ವಿಡಿಯೋ ಬರ್ತೈತಾನೆ.
D boss ಈಚೆ ಈಚೆ KICCHA DOSTHA.
ಕುಚ್ಚುಕು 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 ಕುಚ್ಚುಕು, ನೀನು ಚಡ್ಡಿ ದೋಸ್ತಿ ಕಣ ಕುಚ್ಚುಕು, ಜೀವಕ್ಕಿನ್ನ ದಾಸ್ತಿ ಕಣ ಕುಚ್ಚುಕು.
ರುಚಿ. ಹೇಗೂ ನಮ್ಮ KARNATAKA BULDOZER ವಿನ್ ಆಗಿದೆ. ಅಂತೂ ಇಂತೂ ಮನೆಗೆ ರೀಚ್ ಆದೆ. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ನಿಮಗೂ ಈ ವ್ಲಾಗ್ ತುಂಬಾ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ದೋಸ್ತನ ಮೀಟ್ ಆಗಬೇಕು, ಎಲ್ಲರೂ ಕೂಡ ಹೇಳ್ತಿದ್ರಿ ದೋಸ್ತನ ಜೊತೆ ಒಂದು ವ್ಲಾಗ್ ಮಾಡಿ ಅಂತ. ಸದ್ಯದಲ್ಲೇ ಉತ್ತರ ಕರ್ನಾಟಕಕ್ಕೆ ಹೋಗಬೇಕು, ದೋಸ್ತನ ಊರಲ್ಲಿ ಒಂದಷ್ಟು ಹೊತ್ತು ದೋಸ್ತನ ಜೊತೆನೂ ಇರಬೇಕು. ನೋಡೋಣ, ಆ ಟೈಮ್ ಬೇಗ ಬರಲಿ. ಇನ್ನಷ್ಟು ವೀಡಿಯೋಗಳಿಗೋಸ್ಕರ ನನ್ನ ಈ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೇ ಈ ವಿಡಿಯೋ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ತುಂಬ thank you. ನಿಮ್ಮ ಈ ಪ್ರೀತಿ ಯಾವಾಗಲೂ ಹೀಗೆ ಇರಲಿ. Thank you so much.
ಹಾರನ ಜೈಕಾರನ ನಮ್ಗೆ ನಾವೇ ಹಾಕ್ಸ್ಕೋಬಾರ್ದು. ಜನ ಹರಿಸಿದ್ರೆ ಬೆಳವಣಿಗೆ, ಜನ ಮೆರೆಸಿದ್ರೆ ಮೆರವಣಿಗೆ.